ಹಲೋ, ನಮಸ್ತೆ ಎಲ್ರಿಗೂ. ಎಲ್ರಿಗೂ ಸೀಗೆ ಹುಣ್ಣಿಮೆಯ ಶುಭಾಶಯಗಳು. ಆ್ಯಕ್ಚುಲಿ ಇವತ್ತಿರೋದು ಸೀಗೆ ಹುಣ್ಣಿಮೆ, ಭೂಮಿ ಹುಣ್ಣಿಮೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇವತ್ತು ಮಾರ್ನಿಂಗ್ ಬಂದು ಚರ್ಗ ಎಲ್ಲ ಚೆಲ್ಲಿ ಹೋಗಿದ್ದೀವಿ. ಸೊ ಅದಾದಮೇಲೆ ಮತ್ತೆ ಫ್ಯಾಮಿಲಿ ಜೊತೆ ನಾವು ಮಾಡಿರೋ ಅಡುಗೆನೆಲ್ಲ ತೊಗೊಂಡು ಫ್ಯಾಮಿಲಿ ಜೊತೆ ಬಂದು ಇಲ್ಲೆಲ್ಲ ಪೂಜೆ ಮಾಡ್ತೀವಿ. ಸೊ ಅದನ್ನೆಲ್ಲ ನಾನು ಕಂಪ್ಲೀಟ್ ವಿಡಿಯೋ ಹಾಕಿರ್ತೀನಿ. ಎಸ್ಟರ್ಡೇಯಿಂದ ವಿಡಿಯೋ ಕಂಟಿನ್ಯೂ ಆಗಿರುತ್ತೆ ಇವತ್ತಿನವರೆಗೂ. ದಯವಿಟ್ಟು ಎಲ್ಲರೂ ಫುಲ್ ವಿಡಿಯೋ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you so much.
ಬರ್ರ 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 ಸೂಪರ್.
ಅಜ್ಜಿ, ಎಂತ ಕಡುಬು ಅಜ್ಜಿ ಇದು?
ಹೊಡಿತಾವ. ಚಿನ್ನಿಕಾಯಿ ಕಡುಬು, ಚಿನ್ನಿಕಾಯಿ ಕಡುಬು
ಚಿನ್ನಿಕಾಯಿ ಕಡುಬು. ಹಾ, ಯಾವ ಎಲೆಗೆ ಮಾಡ್ತಾ ಇರೋದು?
ಅರ್ಶಿನ ಎಲ್ಯಾಗ,
ಬಾಳೆ ಎಲೆಗೂ ಮಾಡ್ತಾರಲ್ಲ ಅಜ್ಜಿ?
ಬಾಳೆ ಎಲ್ಯಾಗ ಮಾಡ್ತಾರ, ಅರ್ಶಿನ ಎಲ್ಯಾಗ ಮಾಡ್ತಾರ, ಕುಂಬಳಿ ಎಲ್ಯಾಗ ಮಾಡ್ತಾರ.
ಹ್ಮ್ ಅರ್ಶಿನ ಎಲೆಗೆ ಮಾಡಿದ್ರೆ ಅದ್ರ ಟೇಸ್ಟೇ ಬೇರೆ ಇರ್ತತಲ್ಲ.
ಚಿನ್ನಿಕಾಯಿ ಹಾ, ಅದ್ರ ಶ್ರೇಷ್ಠ ಬೇರೆ.
ಏನಜ್ಜಿ ಇನ್ನೊಂದ್ಸಲ ಹೇಳು. ಆಗ್ತಾ ಇದೆ ಒಲೆ ಮೇಲೆ. ನಮ್ಮ ಆಂಟಿ ಬೇಯ್ಸಕ್ ಆಗ್ತಾ ಇದ್ದಾರೆ. ನಮ್ಮ ಅಜ್ಜಿ ದಿನ. ಅಜ್ಜಿ, ಏನಜ್ಜಿ ಇದು?
ಇದು ಸಾಂಬಾರ್ ಬುತ್ತಿ ಹುಳಿ ಹುಳಿ ಮಾಡ್ತದೆ.
ಸಾಂಬಾರ್ ಬುತ್ತಿ ಮಾಡಕ?
ಸಾಂಬಾರ್ ಬುತ್ತಿ ಮಾಡಾಕ ಹುಳಿ ಮಾಡ್ತಾ ಇದ್ದೇನೆ.
ಎಂತ ಹುಳಿ? ಹುಣ್ಸೆಕಾಯಿನ ಬೇಯಿಸಿ ಅದ್ರದ್ದು ಹುಳಿ ತೆಗ್ದಿಡೋದು.
ಹುಣ್ಸೆಕಾಯಿ ಹಾ, ಹುಳಿ ತೆಗೆದು ಉಪ್ಪು ಹಾಕಿ ಕುದಿಸ್ಬೇಕು.
ಹಾ, ಕುದಿಸ್ಬೇಕು. ಎಷ್ಟ್ ದಿನ ಆದ್ರೂ ಇಡ್ಬೋದಾ?
ಎಷ್ಟು ದಿವಸ ಆದ್ರೂ ಇಡ್ಬೋದು ಕುದಿಸಿ.
ಹಾ ಹಾ ಹಾ
ಇದು ಹೋಳಿಗೆಗೆ ಬೇಳೆ ಬೇಯಕಿಟ್ಟೇವಿ.
ಹಾ ಹಾ
ಇದು ಚಿನ್ನಿಕಾಯಿ ಕಡುಬು ಬೇಯಕಿಟ್ಟೇವಿ.
ಅವಾಗ್ಲೇ ಇಟ್ಟದ್ದು ಇನ್ನೂ ಬೇಯ್ತಾನೆ ಐತೆ. ಹಾ,
ಹಾ, ಬೇಯ್ತಲ್ಲ ಇರ್ತಾವ. ಎರಡು ಗಂಟೆ ಬೇಯ್ಬೇಕು,
ಎರಡ್ ತಾಸಾ?
ಎರಡು ತಾಸು.
ಅಂದ್ರ ಆಮೇಲೆ ಇಳಿಸ್ತೀಯಾ, ರಾತ್ರಿ ಇಡೀ ಒಲೆ ಮೇಲೆ ಇಡ್ತೀಯಾ?
ಒಲೆ ಮೇಲೆ ಇಟ್ಟು ಅಟ್ರ ಮ್ಯಾಗ ಬಸಿತೇನಿ ಮಗನ.
ಹಾ
ಬ್ಯಾಳಿ ಬೇಯತ್ತು, ಬ್ಯಾಳಿ ಬಸ್ತು ಸಾರ್ ಮಾಡ್ಬೇಕು, ಬ್ಯಾಳಿ ಹೂರ್ಣ ತಿರುವಬೇಕು.
ಹ್ಮ್ ಹ್ಮ್ ಇದೆಂತದ್ದು ಹುಣ್ಸೆ ಹುಳಿ ಆಗ್ಲೇ?
ಅದು ಹುಣ್ಸೆ ಹುಳಿ ಉಪ್ಪು ಹಾಕಿಟ್ಟೇನಿ, ಕುದಿಸಿ ಸಾಂಬಾರ್ ಬುತ್ತಿ ಕೈ ಆಡೋದು.
ಹ್ಮ್ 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 ಆಕ್ಚುಲಿ ಹಬ್ಬ ಇರೋದು ಮಾರ್ನಿಂಗು. ಇವತ್ತು ನೈಟೇ ಹೋಳಿಗೆ ಎಲ್ಲ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಆಗಲ್ಲ ಅಂತ ಹೇಳಿ ಬೆಳಗ್ಗೆ ಮಾರ್ನಿಂಗ್ ಮಾರ್ನಿಂಗ್ ಗದ್ದೆಗೆ ಹೋಗ್ಬೇಕಾಗುತ್ತೆ. ಸೊ ಅದಕ್ಕೆ ನೈಟ್ ಎಲ್ಲ ಅಡುಗೆ ಮಾಡ್ತಾರೆ.
ಲಕ್ಷ್ಮಿ, ಫೋನ್ ಎಲ್ಲಿಟ್ಟಿ?
ನಮ್ಮ ಆಂಟಿ ಇವರು, ಇದು ನಮ್ಮ ಅತ್ತೆ,
ಎತ್ತಿಟ್ಟಿಯ ಫೋನು? ಓಯ್, ಫೋನ್ ಎತ್ತಿಟ್ಟಿಯ? ಮೊನ್ನೆ ಫೋನ್ ಮನೆ.
ನಮ್ಮ ಮಾವ ಇವರು. ಮಾವ ಹಾಯ್ ಹೇಳು, ಹಿಂಗ್ ಹೇಳು ಹಾಯ್ ಅಂತ.
ಹಾಯ್. ಹಾಯ್.
ಇದು ನಮ್ಮ ಮಾಮನ್ ಮಗಳು ಮಾನ್ಯ. ಹಾಯ್ ಹೇಳು ಬಂಗಾರ, ಹಾಯ್ ಅನ್ನ.
ಆಯ್ ಅಂತ ನೀಟಾಗ ಆಯ್ ಅನ್ನಪ್ಪ, ಚಂಗೆಲ್ಲ ಮಾಡ್ಬಾರ್ದು ಅಡ್ಡಿ ಅಂತ.
ಮೇ ಬಿ ಇದು ಮುಗಿಯೋಷ್ಟೊತ್ತಿಗೆ ಮಧ್ಯರಾತ್ರಿ ಎರಡು ಗಂಟೆ ಆದ್ರೂ ಆಗ್ಬೋದು. ನೋಡಿ ಅಷ್ಟೊಂದು ಹಿಟ್ಟಿದೆ.
ಬದಿತೈತಿ ನೋಡುವ.
ಸೊ ಇಲ್ಲಿವರೆಗೂ ಇದು ಹಿಂದಿನ ದಿನದ ಪ್ರಿಪ್ರೇಷನ್ ಆಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಡೇ ಏನು ಮಾಡ್ತೀವಿ ಅಂತ ಹೇಳ್ತಾ ಹೋಗ್ತೀನಿ. Good morning. Actually ಇವತ್ತಿರೋದು ಪೂಜೆ. ಎಸ್ಟರ್ಡೇ ನೈಟಿಂದ ಅಡುಗೆ ಎಲ್ಲ ಮಾಡೋದು ಸ್ಟಾರ್ಟ್ ಆಗಿಬಿಟ್ಟು ಇವತ್ತು ಬೆಳಗ್ಗೆ ಪೂಜೆ ಇರೋದು. ಸೊ ಇವತ್ತು ಬೆಳಗ್ಗೆ ಹೋಗ್ಬಿಟ್ಟು ಗದ್ದೆಗೆ ಚರ್ಗ ಚೆಲ್ ಬರಬೇಕು ಅಂತ ಹೇಳಿ. ಚರ್ಗ ಅಂದ್ರೆ ಏನು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಚರ್ಗ ಅಂತ. ಇದು ಬೆಳಗ್ಗೆನೆ ರೆಡಿ ಮಾಡಿ ಇಟ್ಟಿರ್ತಾರೆ. ಇದನ್ನ ಪೂಜೆ ಮಾಡಬೇಕು. ಪೂಜೆ ಮಾಡಿ ಆಮೇಲೆ ಹೋಗಿ ಗದ್ದೆಗೆ ಹಾಕ್ ಬರ್ಬೇಕು. ಎಲ್ಲ ಎಷ್ಟೊತ್ತಿಗೆ ಇದ್ದೀರಿ ಇವತ್ತು ಬೆಳಗ್ಗೆ?
ನಾನು ಮೂರ್ ಗಂಟೆಗೆ ಎದ್ನೆ ಮಗನೆ.
ಮೂರ್ ಗಂಟೆಗೆ ಇದೆಯಾ?
ಮೂರ್ ಗಂಟೆಗೆ ಎದ್ದು ಸ್ನಾನ ಮಾಡಿ.
ನಾನ್ ಹೇಳ್ಬೇಕು ಮನೆ.
ಹ್ಮ್ ಹ್ಮ್
ನಾನು ಹೇಳೆ, ನಾನಂತೂ ಹನ್ನೆರಡು ಗಂಟೆಗೆ ಮಕ್ಕಂದಿ ನೋಡ.
ಹ್ಮ್
ಅವಾಗಿಂದ ನಾನು ಇಲ್ಲಿವರೆಗೆ ಮಕ್ಕಂದಿಲ್ಲ ನೋಡು. ಟಿವಿ ನೋಡಿ.
ಅಜ್ ಅಲ್ಲ ಆಂಟಿ, ಆ ಚರ್ಗ ಅಂತಾರಲ್ಲ, ಅದ್ರಾಗ ಏನೇನ್ ಹಾಕಿರ್ತಾರೆ?
ಅದಕ್ಕ ಎಲ್ಲ ಭತ್ತ, ಭತ್ತದ ಸೊಪ್ಪು, ಚಿಟ್ಟಿ
ಹ ಹ ಹ
ಈ ವರ್ಷ ಈ
ಸೊಪ್ಪು,
ಹ
ವರ್ಷ ಬಂದು ಬೆಳೆ ಸೊಪ್ಪೆಲ್ಲ ಹಾಕ್ತಾರೆ.
ಸಾತೆ ಸೊಪ್ಪು, ದೇರೆ ಸೊಪ್ಪು,
ಹ
ಕುಂಬಳಕಾಯಿ ಸೊಪ್ಪಿಟ್ಟು ಅಷ್ಟು ಹಾಕ್ತಾರ.
ಕುಂಬಳ ಇದು ತೊಂಡೆ ಸೊಪ್ಪು, ಆ, ಇದು ಶುಂಠಿ ಸೊಪ್ಪು, ಚಿನ್ನಿಕಾಯಿ, ಸೌತೆಕಾಯಿ, ಆ,
ಹ ಹ ಹ ಹ
ಅಮಟೆಕಾಯಿ
ಅಮಟೆಕಾಯಿ, ಹುಣಸೆಕಾಯಿ ಎಲ್ಲ ಹಾಕಿ,
ಹ ಹ್ಮ್ ಹ್ಮ್
ಎಲ್ಲ ತರಕಾರಿನೂ ಹಾಕ್ತಾರೆ.
ತರಕಾರಿ ಹಾಕಿ, ಅಕ್ಕಿ ತೊಳೆದು.
ಹ್ಮ್ ಹ್ಮ್
ವಾವ್, ಉದ್ದು ಕಡ್ಡಿ ಎದ್ದು ಬೆಳಗ ಸುರ್ಬಕ್ ಬಕ್ಯಾ ಮುಚ್ಚು. ಹಾ, ಅದ್ ಮುಚ್ಚು.
ಹಿಂಗ ಹಿಂಗ.
ಹಾ ಹಾ ಜಾಣಿ. ಹಾ, ಅದ್ರ ಮೇಲೆ ಬಳೆ ಕಟ್ಟಿಡು, ಉದ್ದು ಕಡ್ಡಿ ಹಚ್ಚಿಡು. ಹಾ, ಒಂದ್ ಕಟ್ಟಿಡು, ಬಾಕಿ ಚಂದ ಕಡೆ ಬೇಕಲ್ಲ.
ಸಚು, ನೀನು ಕೂಗು, ನೀನು ಕೂಗು. ಊಹು ಊಹು. ಇದೇ ತರ ಇಡೀ ಗದ್ದಿಗೂ ಬೀರ್ಬೇಕು ಈ ತರ ಕೂಗ್ತಾ ಕೂಗ್ತಾ. ಚಿಕ್ಕಪ್ಪ ಕಾಲಾಗ ಹುಷಾರು. ಏ ನಿಧಾನ ಚಿಕ್ಕಪ್ಪ, ನಿಧಾನ ನಿಧಾನ. ಬಂದೆ ಬಂದೆ ಇರ್ರಿ. ನಿಧಾನ. ಓ.
ಅಲ್ಲಿ ನೋಡಿ, ಅಲ್ಲೊಂದು ನಕ್ಷತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ. ಆಲ್ಮೋಸ್ಟ್ ಬೆಳಕರಿತ್ ಇವಾಗ. ನಾವು ಚರ್ಗ ಚಲ್ಲಿ ಬಂದ್ವಿ. ವೆದರ್ ನೋಡ್ರಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ಆಕ್ಚುಲಿ ಹುಣ್ಣಿಮೆ ಇರೋದ್ರಿಂದ ಚಂದ್ರ ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಬ್ಯೂಟಿಫುಲ್ ವ್ಯೂ ನೋ ನೋಡಿ.
ഒന്നാവാ ഞാനെന്നെ നെഞ്ചിൽ തീർത്തോരൻ പ്രണയ പ്രപഞ്ചമിതാ ദർശന സർവം സദാ നിൻ സൗരഭ ദർശന എൻ ജീവൻ സായുജ്യം ദർശ ഒന്നാവാ ഞാനെന്നെ നെഞ്ചിൽ തീർത്തോരൻ പ്രണയ പ്രപഞ്ചമിതാ ദർശന സർവം സദാ നിൻ സൗരഭ ദർശന എൻ ജീവൻ സായുജ്യം ദർശ ഒന്നാവാ ഞാനെന്നെ നെഞ്ചിൽ തീർത്തോരൻ പ്രണയ പ്രപഞ്ചമിതാ ദർശന സർവം സദാ നിൻ സൗരഭ ദർശന എൻ ജീവൻ സായു.
ಬೀಳ್ತಾರಲ್ಲ ಹಂಗ್ ಹಿಡ್ಕೊಂಡ್ ಹಿಂಗೆ ನಿಧಾನ.
ಆಮೇಲೆ ಆಮೇಲೆ ಎದ್ದೆದ್ ಕುತ್ಕೊಳಕ್ಕೆ ನಾ ತಟ್ ತಟ್ ಮನ್ಸ್ತಿದ್ದೆ, ಹೆದರಿಕೆ ಹೋಗ್ಬಿಟ್ಟಿತ್ತು ಅತ್ಲ ಸುಮಾರು.
ರೆಡಿ ಆಗ್ತಾ ಇದೀವಿ ಎಲ್ಲ ಗದ್ದಿಗೆ ಹೊರಡಕ್ಕೆ. ಹೆಡಿಗೆ ಎಲ್ಲ ರೆಡಿ ಮಾಡಾಯ್ತು. ಇವಾಗ ಮಲ್ಗೆ ಹೂ ಮುಡ್ಕೊಂಡ್ವಿ ಎಲ್ಲ. ನಮ್ಮಮ್ಮ ನೋಡ್ರಿ, ನಾನ್ ಕೊಡ್ಸಿರೋ ಸೀರೆ ಉಟ್ಕೊಂಡೈತಿ ನಮ್ಮಮ್ಮ.
ಅಪ್ಪ ಬೇಡ ಅಂತಲ್ಲ.
ಮನೆಗೆ ಯಾತ್ರ ಕರ್ಕೊಂಡು ಹೋಗೋಣ.
ನಮ್ಮ ಆಂಟಿ ಅಡ್ಕೆಲಿ ಚೀಲ ರೆಡಿ ಮಾಡ್ತಾ ಇದ್ದಾರೆ ತಾಂಬೂಲ ಊಟ ಆದ್ಮೇಲೆ ಹಾಕಣಕ್ಕೆ.
ಆಟ ಯಾರು?
ಕಣ್ ಬರ್ತಿದ್ವಿ, ಅಷ್ಟರಲ್ಲಿ ಮಾವ ಬೈಕ್ ತಗೊಂಡ್ ಬಂದ್ರು. ನೋಡ್ರಿ ನಮ್ ಪುಟಾಣಿ ಮಾವ ನಾವು ಹೊರಟ್ವಿ ಇವಾಗ. ಅವ್ರ ಹಿಂದ್ಗಡೆ ಆಟೋದಲ್ಲಿ ಬರ್ತಾರೆ ಅಮ್ಮ ಅಜ್ಜಿ ಎಲ್ಲಾರು. ಸೊ ನಾವು ಬೆಳಗ್ಗೆ ಬಂದು ಚರಗ ಚೆಲ್ಲಿ ಹೋಗಿದ್ವಿ. ಸೊ ಇವಾಗ ಫ್ಯಾಮಿಲಿ ಎಲ್ಲ ಅಡುಗೆ ಎಲ್ಲ ಏನು ಮಾಡಿರ್ತೀವಿ ಅದೆಲ್ಲ ತೊಗೊಂಡು ಬಂದಿದ್ದೀವಿ. ಸೊ ಇವಾಗ ಇಲ್ಲಿ ಪೂಜೆ ಮಾಡಿ ನೆಕ್ಸ್ಟು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದಿರುತ್ತೆ. ಸೊ ಭೂಮಿ ಹುಣ್ಣಿಮೆ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದರೆ, ಭೂಮಿ ಹುಣ್ಣಿಮೆ ಒಂದು ಸೀಮಂತ ಕಾರ್ಯಕ್ರಮ ಇದ್ದಂಗೆ, ಭೂಮಿ ತಾಯಿಗೆ ಸೀಮಂತ ಕಾರ್ಯಕ್ರಮ ಮಾಡೋ ಥರ. ಇನ್ನೇನು ಇವಾಗ ಭತ್ತ ಎಲ್ಲ ಫಸಲು ಕೊಡೋ ಟೈಮ್, ಇವಾಗ ಬೆಳೆ ಬರೋಂಥ ಟೈಮು. ಸೊ ಅದಕ್ಕಿಂತ ಮುಂಚೆ ಸೀಮಂತ ಥರ ಮಾಡ್ತಾರೆ. ಸೊ ಬೆಳಗ್ಗೆ ನಾನು ಚರಗ ಚೆಲ್ಲೋದು ಅಂತ ಹೇಳಿದ್ನಲ್ಲ, ಚರಗ ಚೆಲ್ಲೋದು ಅಂತ ಹೇಳಿದರೆ ಏನೆಲ್ಲ ಬೆಳೆ ಬಂದಿರುತ್ತೆ ಭೂಮಿಲಿ ಗದ್ದೆಲಿ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಭತ್ತ ಯಾವ್ಯಾವ ಥರದ್ದು ಸೊಪ್ಪು ಸದೆ ಎಲ್ಲ ಸಿಕ್ಕಿರುತ್ತೆ, ಆ ಬೆಳೆಗಳಲ್ಲಿ ಬೆಳೆಗಳನ್ನೆಲ್ಲ ಕಟ್ ಮಾಡಿ ಅದನ್ನು ಬೇಯಿಸಿ ಭೂಮಿಗೆ ಹಾಕೋಂಥದ್ದಾಗಿರುತ್ತೆ. ಥರ ಥರದ ಅಡುಗೆಗಳನ್ನ ಮಾಡ್ತಾರೆ, ಸಿಹಿ ತಿಂಡಿ ತಿನಿಸುಗಳನ್ನ ಮಾಡ್ತಾರೆ. ಅದನ್ನೆಲ್ಲ ಭೂಮಿ ತಾಯಿಗೆ ಅರ್ಪಿಸಿ ಪೂಜೆ ಮಾಡಿ ಸೀಮಂತ ಮಾಡುವಂಥದ್ದಾಗಿ.
ಹಳ್ಳಿ ಹಾಡು ತಂದಾನ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು.
ಸೊ ಅಲ್ಲಿ ಭತ್ತಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿಬಿಟ್ಟು ಅದರಲ್ಲಿ ಒಂದು ಚಿನ್ನಿಕಾಯಿ ಕಡುಬಿಟ್ಟಿರ್ತಾರೆ. ಸೊ ಅದನ್ನು ಭೂಮಿ ಒಳಗಡೆ ಹುಗ್ದಿಡ್ತಾರೆ. ಹುಗ್ದಿಟ್ಬಿಟ್ಟು ಅದನ್ನು ಭತ್ತ ಭತ್ತ ಕೊಯ್ಲು ಮಾಡುವಾಗ ಅದನ್ನು ಅಗದು ನೋಡ್ತಾರೆ. ಇದ್ದರೆ ಅದನ್ನು ತಿಂತಾರೆ, ಇಲ್ಲ ಅಂತ ಹೇಳಿ ನಾರ್ಮಲಿ ಇಲಿ ಅಥವಾ ಹೆಗ್ಗಣ ತಿಂದ್ಬಿಟ್ಟಿರುತ್ತೆ. ಅದು ತುಂಬ ರೇರು ಸಿಗೋದು, ಹುಗ್ದಿಟ್ಟಿರೋ ಕ ಕಡುಬು ಸಿಗೋದು.
ಬುತ್ತಿ ಬುತ್ತಿ ಬುತ್ತಿ.
ಮೂಗಪಲ್ಯ ತಮ್ಮಗ.
ಮಗ.
ಇವ್ರ ಇವ್ರ ಯಾಕೆ ಹೋಳಿಗೆ ಹಾಕಿಲ್ಲ? ನಿಮಗೆ ಹೋಳಿಗೆ.
ಹಾಲು ಹೋಳ್ಗೆ.
ಒಂದ್ ಚಾಪೆ ಐತೆ ಅತ್ಲಾಗ.
ಅದೇನ ಹಂಗ ಇರುತ್ತ ಹಂಗ ಮ- ಅಲ್ಲ ಉಡ್ಕ್ಯಾಳ.
ಉಟ್ಕೊಂಡ್ಲಪ್ಪ, ನಾ ಕೂತ್ಕೊತೇನಪ್ಪ.
ಹ್ಮ್, ಕೂತ್ಕೊ.
ಹ್ಮ್ ಹ್ಮ್.
ನಾವು
ಅವಕ್ಕೆಂತ ಕೇಳು.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.